ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಊರಿನ ಮುಖಂಡರ ನೇತೃತ್ವದಲ್ಲಿ ನಾವೆಲ್ಲರೂ ಅಲ್ಲಿನ ಪ್ರಮುಖರು ಸಭೆ ಮಾಡಿದ್ದೇವೆ ಅಲ್ಲಿ ಎಲ್ಲ ವಾರ್ಡ್ ವೈಸ್ ಅಭಿಪ್ರಾಯವನ್ನು ಕೇಳ್ಕೊಂಡಿದ್ದೇವೆ ಇನ್ನು ರೈಟಿಂಗಲ್ಲಿ ಸಹಿತ ತಗೋತೇವೆ ಒಂದು ಉದ್ದೇಶ ಇರುವುದು ಎಕ್ದಮ್ ರೂರಲ್ ಏರಿಯಾ ಹಳ್ಳಿ ಪ್ರದೇಶ ಅಂತ ಏನಿದೆ ಅದು ತುಂಬ ತೊಂದರೆ ಕೊಡ್ತಾ ಇರೋದು ಅವರಿಗೆ ಇನ್ನೂ ಅಕ್ರಮ ಸಕ್ರಮ ಫೈಲ್ಗಳಿದೆ ಸಾವಿರಾರು ಫೈಲ್ಗಳಿದೆ ಅದು ಫೈನಲ್ ಆಗಲಿಲ್ಲ ನೈಂಟಿ ಫೋರ್ ಸಿ ಫೈಲ್ಗಳಿದೆ ಅದು ಫೈನಲ್ ಆಗಲಿಲ್ಲ ಇದೆಲ್ಲ ಇರುವಾಗ ನೇರ ಪಟ್ಟಣ ಪಂಚಾಯತ್ ಬಂದುಬಿಟ್ರೆ ಅವ್ರು ಯಾವ ಕೆಲಸಗಳು ಆಗೋದಿಲ್ಲ ನಿಮಗೆ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಅಂತೇಳಿ ಆದ ಹೌದಾದರೆ ನಮಗೆ ಹಿಂದಿನದ್ದಕ್ಕೆ ನ್ಯಾಯ ಬೇಕು ಇದು ನಮ್ಮ ಊರಿನ ಮುಖಂಡರು ಕಾರ್ಯಕರ್ತರ ಅಭಿಪ್ರಾಯದಲ್ಲಿ ಬಂದದ್ದು ಸೊ ಅವರ ಡಿಮಾಂಡ್ ಏನು ಕೇಳಿದರೆ ಗ್ರಾಮಾಂತರ ಪ್ರದೇಶಗಳನ್ನು ಬೈಫರ್ಕೆಟ್ ಮಾಡಿ ಪಟ್ಟಣ ಪಂಚಾಯತ್ ಬೇಕು ಅನ್ನೋರಿಗೆ ಪಟ್ಟಣ ಪಂಚಾಯತ್ ಮಾಡಿಕೊಡಿ ಬಟ್ ನಮಗೆ ಈ ಕಾರಣಗಳಿಗೋಸ್ಕರ ಪಟ್ಟಣ ಪಂಚಾಯತ್ ಬೇಡ ಅನ್ನೋದು ಅವರ ಅಭಿಪ್ರಾಯ ಇರೋದು ಹಾಗಾಗಿ ಹಿಂದೆ ಹಿಂದೆ ಸರ್ಕಾರವು ಸಹಿತ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ದೃಷ್ಟಿಯಿಂದ ಬೇಕು ಅಂತೇಳಿ ಹೇಳಿದ ಯಾರಿದ್ದಲ್ಲ ಪಂಚಾಯತ್ ನಿರ್ಣಯಗಳಿತ್ತು ಅದರ ಆಧಾರದ ಮೇಲೆ ಪಟ್ಟಣ ಪಂಚಾಯತ್ ಮಾಡಿ ಅಂದಿದ್ದಾರೆ ಬಿಟ್ಟರೆ ರೂರಲ್ ಏರಿಯಾ ಸೇರಿಸುವಂಥದ್ದು ಯಾರು ಹೇಳಿರೋದಿಲ್ಲ ಸೊ ಅಧಿಕಾರಿಗಳು ಅದಕ್ಕೆ ಬೇಕಾದಷ್ಟು ಜನಸಂಖ್ಯೆ ಏರಿಯಾ ವ್ಯಾಪ್ತಿ ಅಂತೇಳಿ ಹೇಳಿ ಸೇರಿಸಿದ್ದಾರೆ ಈ ಮಿಸ್ಟೇಕ್ ಆಗಿದೆ ಸೊ ಈ ಮಿಸ್ಟೇಕನ್ನು ಸರಿಪಡಿಸಬೇಕಿದ್ರೆ ಬೈಫರ್ಕೇಶನ್ ಆಗಬೇಕು ಅದಕ್ಕೆ ಎಮ್ ಎಲ್ ಎ ರಿಪೋರ್ಟ್ ಹೋಗಿದೆ ಎಂ ಪಿ ಅವ್ರದ್ದು ರಿಪೋರ್ಟ್ ಹೋಗಿದೆ ಡಿ ಸಿ ರಿಪೋರ್ಟ್ ಹೋಗಿದೆ ಇಂತಿಷ್ಟು ಏರಿಯಾಗಳಲ್ಲಿ ಇಂತಿಷ್ಟು ಏರಿಯಾ ಬೈಫರ್ಕೇಟ್ ಆಗಬೇಕು ಅಂತೇಳಿದೆ ಸೊ ಅದು ರಿಟರ್ನ್ ಬಂದಿದೆ ಪುನಃ ನಾವೀಗ ಎಲ್ಲರದ್ದನ್ನು ವಾರ್ಡ್ ವೈಸ್ ಅಭಿಪ್ರಾಯಗಳನ್ನು ತಗೊಂಡು ಮತ್ತೆ ಯಾವ ಏರಿಯಾ ಬೇಕು ಅಂತಾರೆ ಯಾರು ಬೇಡ ಅಂತಾರೆ ಅದನ್ನೇ ಬೇಫರ್ಕೇಟ್ ಮಾಡಿ ಕಳಿಸಿದ್ದೆವು ನಾವು ಏಕಾಏಕಿ ಪಟ್ಟಣ ಪಂಚಾಯತ್ ಬೇಡ ಅನ್ನೋ ತೀರ್ಮಾನದಲ್ಲಿದ್ದೆವು ಹಿಂದೆ ಮೂರು ಪಂಚಾಯತ್ ಪಡುವರಿ ಪಂಚಾಯತ್ ಎಡತ್ರೆ ಪಂಚಾಯತ್ ಬೈಂದೂರು ಪಂಚಾಯತ್ ಅಂತ ಇದ್ದದ್ದು ಅದೇ ರೀತಿ ಬೇಕು ಅನ್ನೋದು ಈಗ ನಮ್ಮ ಒಂದು ಡಿಮಾಂಡು ಒಂದು ಹಂತದವ್ರು ಅದನ್ನು ಕೇಳ್ತಾರೆ ಇನ್ನೂ ಕೆಲವರು ಎಕ್ದಮ್ ಸಿಟಿ ಅಂತೇಳಿ ಏನಿದೆ ಅಲ್ಲಿ ಅನುದಾನಗಳು ಅಭಿವೃದ್ಧಿ ಎಲೆಕ್ಷನ್ ಆದರೆ ಬಾಡಿ ಅಂತಿದ್ದರೆ ನಿಮಗೆ ಅಭಿವೃದ್ಧಿ ಮತ್ತೊಂದು ಆಗ್ತದೆ ಹಾಗಾಗಿ ಅದೂ ಬೇಕು ಅಂತ ಹೇಳುವವರಿದ್ದಾರೆ ಸೊ ನಮಗೇನು ಕೇಳಿದರೆ ಜನ ಏನು ಹೇಳ್ತಾರೆ ಅದೇ ರೀತಿ ಡಿಸಿಷನ್ ಆಗಬೇಕು ನಿಮ್ಗೆ ಯಾವುದೇ ಪೂರ್ವಾಘಾರ ಪೊಲಿಟಿಕಲಿ ನಮಗೇನು ಅದಿಷ್ಟು ಹಳ್ಳಿ ಪ್ರದೇಶ ಇನ್ನೊಂದು ಶಿರೂರು ಮತ್ತೊಂದು ಸೇರಿ ಬಿಟ್ಟರೆ ಅಲ್ಲೇನೋ ರಾಜಕೀಯ ಲಾಭ ಆಗ್ತದೆ ಈಚೆ ಬಂದರೆ ಇನ್ನೇನೋ ರಾಜಕೀಯ ಲಾಭ ಆಗ್ತದೆ ಇದಲ್ಲ ಜನರಿಗೆ ಏನು ಬೇಕು ಅದು ಮಾತ್ರ ಆಗಬೇಕು ಉದಾಹರಣೆಗೆ ನಾವೀಗ ಬೈಂದೂರು ಕ್ಷೇತ್ರದಲ್ಲಿ ಇಡೀ ಕ್ಷೇತ್ರದಲ್ಲಿ ನೈಂಟಿ ಫೋರ್ ಸಿ ಅಕ್ರಮ ಸಕ್ರಮ ಎಲಿಜಿಬಲ್ ಅಂತಾರೆ ಅರ್ಹ ಪ್ರಕರಣ ಅಂತೇಳಿ ಹೇಳಿ ಅದಷ್ಟನ್ನು ಕೊಡಬೇಕಂತ ಕೂತಿದ್ದೇನೆ ಸೊ ಇವತ್ತಿಗೆ ನಾವು ಬೈಂದೂರು ತಾಲೂಕು ಬೈಂದೂರು ಕ್ಷೇತ್ರ ಬೈಂದೂರು ಹೋಬಳಿ ಬೈಂದೂರು ಕ್ಷೇತ್ರ ಒಣಸೆ ಹೋಬಳಿಯ ಎಲಿಜಿಬಲ್ ನೈಂಟಿ ಫೋರ್ ಸಿ ಅನ್ನು ಅಷ್ಟು ಕೊಟ್ಟಾಗಿದೆ ಈಗ ನಾಳೆ ನಾಡ್ದು ನಾವು ಅದಾಲತ್ ಅಂತ ಇಟ್ಟಿದ್ದೇವೆ ಅದಕ್ಕೆ ವಾಪಾಸನ ಜನರನ್ನ ಮಾಡ್ತಿದ್ದಾರೆ ಅಧಿಕಾರಿಗಳ ಉತ್ತರ ಏನು ಕೇಳಿದರೆ ಅರ್ಹ ಪ್ರಕರಣ ಯಾವುದೂ ಇಲ್ಲ ನಮ್ಮ ಹತ್ರ ಅಂತ ಸೊ ಇದು ಅಧಿಕಾರಿಗಳ ಉತ್ತರ ನನಗೆ ಜನರ ಅದಾಲತ್ ಏನು ಕರಿತಾ ಇದೆ ಅಂತ ಕೇಳಿದರೆ ನಿಮಗೂ ಡೌಟ್ ಇದ್ದರೆ ನಮ್ಮದು ಡಿಮಡಲ್ಲಿಲ್ಲ ನಮ್ಮದು ಕುಮ್ಕಿಯಲ್ಲಿಲ್ಲ ನಮ್ಮದು ಪರಂ ಬೋಕಲ್ ಇಲ್ಲ ನಮ್ಮದು ಇನ್ಯಾವುದೇ ಕಾಂಪ್ಲಿಕೇಶನ್ ಇಲ್ಲ ನಂದು ಎಲಿಜಿಬಲ್ ಅಂತ ಹೇಳಿದರೆ ಅಷ್ಟು ಜನ ಆ ದಿವಸ ಬರಬೇಕು ಇಡೀ ತಾಲೂಕಿನ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದು ವಿ ಎಂದ ಹಿಡಿದು ಆರ್ ಐ ಇಂದ ಹಿಡಿದು ಡಿ ಟಿಯಿಂದ ಹಿಡಿದು ತಹಶೀಲ್ದಾರಿಂದ ಹಿಡಿದು ಎಲ್ಲರನ್ನು ಆ ದಿವಸ ಕೂರಿಸ್ಕೊತೇನೆ ಯಾರಾದರೂ ಬಂದು ನಂದು ಅರ್ಹ ಪ್ರಕರಣ ಯಾವುದೇ ಸಮಸ್ಯೆ ಇಲ್ಲ ಅಂದರೆ ಆ ಕ್ಷಣ ಇಟ್ಟುಕೊಳ್ಲಿಕ್ಕಿಲ್ಲ ಈ ಒಂದು ರೆವಲ್ಯೂಷನ್ ನಾವು ಮಾಡ್ತಾಯಿದ್ದೆ ಬೆಂದೂರು ಕ್ಷೇತ್ರದಲ್ಲಿ ಸಾವಿರಾರು ಪ್ರಕರಣಗಳಲ್ಲಿ ಇದಾಗ್ತಾಯಿದೆ ಈ ನ್ಯಾಯ ಕೊಡ್ತಾ ಇರುವಾಗ ಈ ವ್ಯಾಪ್ತಿಯವರು ಕೊಡಲಿಕ್ಕೆ ಆಗೋದಿಲ್ಲ ಯಾಕೆ ಕೇಳಿದರೆ ಇದು ಪಟ್ಟಣ ಪಂಚಾಯತ್ನ ಏರಿಯಾ ಬಂದಿದೆ ನಮಗಿರುವುದು ಇಂಥದ್ದು ಯಾವುದೇ ಒಬ್ಬ ಕಳೆದ ಇಪ್ಪತ್ತು ಮೂವತ್ತು ವರ್ಷದಿಂದ ಅಲ್ಲಿದ್ದಾನೆ ಅವನಿಗೆ ಫೈಲ್ ಕೊಡುವುದಿಲ್ಲ ಅಂತೇಳಿ ಹೇಳಿದರೆ ಆಗುವುದಿಲ್ಲ ಅನ್ನುವ ಹೋರಾಟದಲ್ಲಿ ನಾವಿದ್ದೇವೆ ಹಾಗಾಗಿ ಆ ರೂರಲ್ ಯಾರೆಲ್ಲ ಬೈಫರ್ಕೇಟ್ ಬೇಕಂತಾರೆ ಅದು ಆಗಲೇಬೇಕು ಮತ್ತು ಆಗದೆ ರಿಪೋರ್ಟ್ ಹೋಗೋದು ಇಲ್ಲ ನಮ್ಮ ರಿಪೋರ್ಟನ್ನೇ ಕಾಯ್ತಾ ಇರೋದು ನಾವೇ ಅದನ್ನು ಕೊಡ್ತೇವೆ ಅದನ್ನು ಬೈಫರ್ಕೇಟ್ ಮಾಡ್ತೇವೆ ಸೊ ನಾಡ್ದ ಅದಾಲತ್ನಲ್ಲೂ ಸಹಿತ ಇಡೀ ಕ್ಷೇತ್ರ ಇಡೀ ತಾಲೂಕು ಈಗ ಬೈಂದೂರು ತಾಲೂಕು ಬೈಂದೂರು ಹೋಬಳಿ ಬೈಂದೂರು ಕ್ಷೇತ್ರ ಇಲ್ಲಂದ್ರೆ ಅಕ್ರಮ ಸಕ್ರಮ ಸಮಿತಿ ಇದೆ ಆ ಸಮಿತಿ ನಾವು ಅಧ್ಯಕ್ಷ ನಾನು ಪ್ರಕರಣ ಇದೆ ಅಷ್ಟು ಅದನ್ನು ವಿಲೇವಾರಿ ಮಾಡ್ತಾ ಇದ್ದೇವೆ ಕುಂದಾಪುರದ ನೈಂಟಿ ಫೋರ್ ಸಿ ಮಾತ್ರ ಮಾಡ್ತಾ ಇದ್ದೇವೆ ಆದರೆ ಅಕ್ರಮ ಸಕ್ರಮದ ಫೈಲ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೇವೆ ಅಪ್ಲೋಡ್ ಮಾಡಿ ಫೈಲ್ ರೆಡಿ ಇಟ್ಕೊಳ್ಳೋದು ಇವತ್ತಲ್ಲ ನಾಳೆ ಅದರದ್ದು ಕಮಿಟಿ ಆಯಿತು ಅಂತೇಳಿ ಹೇಳಿದರೆ ಏಕಾಕಿ ವಿಲಾವರಿ ಮಾಡುವಂಥದ್ದು ಇದೆ ಹಾಗಾಗಿ ಕೊನೆಯಲ್ಲಿ ಏನು ಕೇಳಿದ್ರೆ ಪಟ್ಟಣ ಪಂಚಾಯತ್ನ ಗ್ರಾಮಾಂತರ ಪ್ರದೇಶಗಳು ಬೇಡ ಅನ್ನುವಂಥದ್ದು ಎಲ್ಲೆಲ್ಲಿದೆ ಅದನ್ನು ಆಗಲೇಬೇಕು ಬಟ್ ಅದು ಲೀಗಲ್ಲಿ ಆಫಿಷಿಯಲ್ ಏನೇನಿದೆ ಸೆಕ್ರೆಟರಿ ಲೆವೆಲಿನ ಕೆಲಸ ಆ ಇದೆ ಅದು ಮುಗಿಯುವಾಗ ವೈಫರ್ ಕ್ಯಾಟ್ ಆಗ್ತಾ ಮತ್ತು ಆಗಬೇಕು ಮತ್ತು ನಾಯಕರ ನಾಯಕರ ನಡುವೆ ಸಂಭೀರ್ಣ ಕೆಲಸಗಳಾಗ್ತಾ ಇದೆ ಜಗಳಗಳಾಯಿತು ಮಾತಿಗೆ ಮಾತು ಬೆಳೀತು ಅಂತ ಚರ್ಚೆ ಇದೆ ಹೌದಾ ಬಹುಶಃ ಪಟ್ಟಣ ಪಂಚಾಯತ್ ವಿಷಯಗಳಿಗೆ ನೀವು ಕೇಳ್ತಾ ಇರ್ಬೋದು ಪಟ್ಟಣ ಪಂಚಾಯತ್ನ ವಿಷಯದಲ್ಲಿ ಹಾಗೆ ಕೇಳಿದ ಜನರಿಗೆ ಒಟ್ಟು ಆ ಗ್ರಾಮಾಂತರ ಪ್ರದೇಶದವರಿಗೆ ನೀವು ಯಾರಾದರೂ ಬನ್ನಿ ನಮಗೆ ಆ ಪ್ರದೇಶ ಬೇಡ ಅನ್ನೋದು ಜನರ ನೋವದು ಜನರು ಅವರಿಗ ನಾವು ಪ್ರತಿಭಟನೆ ಮಾಡಿದ್ರೆ ನಂಬಿ ಬರ್ತಾರೆ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದಾಗ ಕಾಂಗ್ರೆಸ್ ಬರ್ತಾರೆ ರೈತ ಸಂಘದ ಹೆಸರಲ್ಲಿ ಮಾಡಿದಾಗ ರೈತ ಸಂಘಕ್ಕೆ ಬರ್ತಾರೆ ಅವರಿಗೆ ನೋವಿದೆ ಸೊ ಅವರ ನೋವಿಗೆ ಸ್ಪಂದಿಸುವವ್ರು ಬೇಕಾಗಿದೆ ಅವರಿಗೆ ಸೊ ಆ ನೋವೇ ಇಂಪಾರ್ಟೆಂಟ್ ಅದರ ನಡುವೆ ಇಂಥದ್ದೇನೋ ಸುದ್ದಿಗಳು ಬಂತು ಅಂತೇಳಿ ಹೇಳಿದ್ದರೂ ಸುದ್ದಿಗಳೇ ಆಗಿರ್ತದೆ ಬಿಟ್ಟರೆ ಆಗಬೇಕಾದ್ದು ಹೋರಾಟ ಗೆಲ್ಲಬೇಕಾದ್ದು ಜನ್ರು ಸೊ ಹಾಗಾಗಿ ಅದು ಮಾತ್ರ ಇದೆ ಅದಾಗ್ತಾ ಇದೆ ಒಟ್ಟು ಬೈಫರ್ಕೇಶನ್ ಏನಾಗಬೇಕು ಅದನ್ನ ಮಾಡ್ತೇವೆ ಆ ನಡುವೆ ಏನಾದರೂ ರಕ್ಷಣೆಗಳೇ ಆಯ್ತಾ ಅಂತ ನಿಮ್ಗೆ ಘರ್ಷಣೆಗಳು ಅಂತ ಹೇಳಿ ಹೇಳುವುದು ಇದ್ರದ್ದೇ ಚರ್ಚೆ ಇರ್ಬೋದು ಪಟ್ಟಣ ಪಂಚಾಯತ್ ಬೇಕು ಬೇಡ ಈ ವಾರ್ಡ್ ಸೇರ್ಬೇಕು ಈ ವಾರ್ಡ್ ಬೇಡ ನೈಂಟಿ ಫೋರ್ ಸಿ ಕ್ರಮ ಸಕ್ರಮ ಆಗ್ಬೇಕು ಬಟ್ ಅದಾದ್ಮೇಲೆ ಬೇಕಿದ್ರೆ ಪಟ್ಟಣ ಪಂಚಾಯತ್ ಮಾಡಿ ಈ ಚರ್ಚೆಗಳು ನಿರಂತರ ಕಾರ್ಯಕರ್ತರು ಮತ್ತೆ ನಮ್ಮ ನಡುವೆ ನಡೀತಾ ಇದೆ ಆದ್ರೆ ಪಕ್ಷ ಅಂತೇಳಿ ಹೇಳಿ ಏನು ತೀರ್ಮಾನ ತಗೋತದೆ ಅದು ಜನರ ಪರ ಇರಬೇಕು ಅದು ನಮ್ಮ ಕಾರ್ಯಕರ್ತರು ಒತ್ತಾಯ ಸೊ ಅದ್ರ ಪ್ರಕಾರ ತೀರ್ಮಾನ ತಗೋತೇವೆ ಬಿಜೆಪಿ ಒಳಗೆ ಅಂತ ಅಲ್ಲ ನಿಮಗೆ ಬಿ ಬಿ ಜೆ ಪಿ ಒಳಗೆ ಕೈ ಆಡಿಸ್ಲಿಕ್ಕೆ ಬಿ ಜೆ ಪಿಯವರಿಗೆ ಕಾರ್ಯಕರ್ತರನ್ನು ಬಿಟ್ಟು ಕೈ ಆಡಿಸ್ಲಿಕ್ಕೆ ಆಗೋದಿಲ್ಲ ಇಲ್ಲಿ ನಮ್ಮ ಕಾರ್ಯಕರ್ತರು ಏನು ಹೇಳ್ತಾರೆ ಅವರು ಹೇಳಿದ್ದೇ ನಮ್ಮಲ್ಲಿ ನಡೆಯುವುದಾದ್ದರಿಂದ ಇನ್ನು ಬೇರೆ ಯಾರು ಕೈ ಆಡಿಸ್ತಾರೆ ಅನ್ನೋದು ಅಂಥದ್ದೆಲ್ಲ ನಡೆಯುವುದಿಲ್ಲ ನಮ್ಮ ಕ ನಮ್ಮ ಸಂಘಟನೆಯಲ್ಲಿ ನಡೆಯುವುದಿಲ್ಲ ಸೊ ಅದು ಬೈಂದೂರು ಕ್ಷೇತ್ರ ನಿಮಗೆ ಅಂದಾಜಿದೆ ಲೀಡರ್ ಬೇಸ್ಡ್ ಅಲ್ಲ ಅಲ್ಲಿ ಕ್ಯಾಡರ್ ಬೇಸ್ಡ್ ಕಾರ್ಯಕರ್ತರು ಬೇಸ್ಡ್ ಸೊ ನಮ್ಮ ಕಾರ್ಯಕರ್ತ ಸ್ಟ್ರಾಂಗ್ ಇರೋದ್ರಿಂದ ಇಂಥದ್ದೆಲ್ಲ ನಡೆಯುವುದಿಲ್ಲ ಅದನ್ನ ಹೇಳಿದಲ್ಲ ನಮ್ಮ ಕಾರ್ಯಕರ್ತರಷ್ಟು ಸ್ಟ್ರಾಂಗ್ ಇರುವಾಗ ಅಂಥದ್ದೇನೂ ನಮ್ಮಲ್ಲಿ ಬರುವುದಿಲ್ಲ が確かに。<laughs>